ನೀವು ನೋಡು ಇನ್ನೊಂದು ಮಾಡ್ತಾರೆ ಇದು ಮಾಡ್ತಾರೆ ವಂಶದಿಯ ಆಸ್ಪತ್ರೆಯಲ್ಲಿ ಸುಧಾರಿತ ನರಶಸ್ತ್ರಚಿಕಿತ್ಸೆ ಮೆದುಳು ಮತ್ತು ಬೆನ್ನು ಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸೆವೆನ್ ಡಬಲ್ ಸೆವೆನ್ ಸೆವೆನ್ ಡಬಲ್ ಸೆವೆನ್ ಜೀರೋ ಅಥವಾ ನೈನ್ ಒನ್ ಫೋರ್ ಒನ್ ಸಿಕ್ಸ್ ಸರ್ ಒಂದ್ ಅವಕಾಶ ಕೊಟ್ಟಿರ್ತಾರೆ ಕೇಳಿಸ್ಕೊಡಿ ಚಿಚ್ಚಕ್ಕೆ ಬಂದವ್ರೆ ಬಗ್ಗೆ ಯಾವಾಗ ಮಾತಾಡಬೇಕು ಸೊಮ್ಮನೆ ಇರೋ ಮಂಜು ಅಲ್ಲ ಇದು ಏನಪ್ಪಾ ನೀವೆಲ್ಲ ಕೊಡ್ತೀವಿ ಮಾಡ್ಬೋದಾ ನಾವು ಕಾನೂನು ಕಾನೂನು ಕೈಗೊಳ್ಳೋದಿ ಮುಂಚೆ ನಾವು ಕೈ ಮಾಡಿಲ್ಲ ಸರ್ ಕಪ್ಪು ಮಸಿ ಪ್ರಯತ್ನ ಮಾಡಿದೀವಿ ನೋಡಿ ಅವೆಲ್ಲ ಮಾಡಕ್ ಕಪ್ಪು ಮಸಿ ಬೆಳಿಯೋದಕ್ಕೆ ಟ್ರೈ ಪ್ರಕಾರವಾಗಿ ಸರ್ ಇವಾಗ ನಾವು ಮಾಡಿ ಆಯ್ತು ಸರ್ ನಿಮ್ಮಲ್ಲಿ ಅಕ್ಕ ತಪ್ಪು ಅಂದ್ರೆ ನಮ್ಮ ಮೇಲೆ ಎಫ್ಐರ್ ಮಾಡಿ ಸರ್ ಅವ್ರು ಮಾಡಿರತಕ್ಕಂಥದ್ದು ತಪ್ಪು ಅವ್ರು ಮಾಡಿರ್ತಕ್ಕಂಥದ್ದು ತಪ್ಪು ಸರ್ ಸರ್ ಕಟ್ಟ ಕಡೆ ಬಾಬಾ ಸಾಹೇಬ್ ರೋಡ್ ಕೊಟ್ಟಿರತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಜೀವನ ಮಾಡಿರ್ತ ಜೀವನ ನಾವು ಖಂಡಿಸ್ತೀವಿ ಸರ್ ಈ ಕಣಸಪ್ಪ ಒಳ್ಳೇದು ನೀವು ಮಾಡ್ರಿ ನೀವೇನೇನ್ ಕಾನೂನು ವ್ಯಾಪ್ತಿ ಮಾಡ್ಕೊಂಡು ಮಾಡ್ರಿ ನೋಡಿ ಇಲ್ಲಿ ಸ್ಟೇಷನ್ ಬಂದು ನೀವು ಆ ರೀತಿ ಮಾಡ್ತೀರಾ ಸರ್ ಮಾಡಿಲ್ಲ ಸ್ಟೇಷನ್ ಸರ್ ಇದು ಸಾರ್ವಜನಿಕರ ಎಸ್ ಬಿಸ್ ಆಫೀಸ್ ಮುಂದೆ ಮಾಡಿರ್ತಕ್ಕಂಥದ್ದು ಅದು ಕೂಡ ಸಾರ್ವಜನಿಕ ರೈಟಿಂಗ್ ಅಲ್ಲಿ ಬರ್ಸ್ ನೀವೇನ್ ಈಗೇನ್ ಕಂಪ್ಲೇಂಟ್ ಅದ್ರ ಬಗ್ಗೆ ಕ್ರಮ ಆಲ್ರೆಡಿ ಇಡೀ ರಾಜ್ಯದಲ್ಲಿ ಎಲ್ಲಾ ಕಡೆನೂ ಇದ್ರ ಬಗ್ಗೆ ಚರ್ಚೆ ಆಗ್ತಾರೆ ಎಲ್ಲಾ ಕಡೆ ಇದ್ರ ಬಗ್ಗೆ ದೂರ ಕೊಡ್ತಾ ಇದಾರೆ ದೂರ್ ಕೊಟ್ಟಿದ್ದ ಕಂಪ್ಲೇಂಟ್ ಅಲ್ಲಿ ಎಲ್ಲಾ ಕಡೆ ಎಫೈರ್ ಮಾಡಕ್ ಸಾಧ್ಯ ಇದೆಯಾ ಆ ಇಲ್ಲ ತಾನೆ ನಿಮಗೆ ಕಾನೂನು ನಿಮ್ ಚೆನ್ನಾಗಿ ಗೊತ್ತಿದ್ದಾರೆ ಎಲ್ಲಾ ಕಡೆ ದೂರು ಕೊಡ್ತಾ ಇರಬೇಕಾದ್ರೆ ಆದ್ರೆ ಕಡೆ ಎಫ್ಐಆರ್ ಆಗೋದಿಲ್ಲ ಎಲ್ಲಿ ಇನ್ಸಿಡೆಂಟ್ ಆಗಿದೆ ಅಲ್ಲಿ ಎಫ್ಐಆರ್ ಮಾಡ್ತಾರೆ ಈಗ ನಾವು ಇಲ್ಲಿ ನಿಮ್ ದೂರ್ ಕೊಟ್ಟರೆ ನೀವು ನಾನು ತೌಂಡ್ ಎಲ್ಲ ಆಗಿದೆ ಇನ್ಸಿಂಟ್ ಅನ್ನ ಕಳ್ಸಿ ಕೊಡ್ತೀನಿ ಇಲ್ಲ ನೀವು ಮ್ಯಾನ್ ಹ್ಯಾಂಡಲ್ ಮಾಡಕ್ ಹೋದ್ರೆ ತಪ್ಪಲ್ಲ ನಾವು ಮ್ಯಾನೇಜಲ್ ಮಾಡಿಲ್ಲ ತಪ್ಪು ನಾವು ಮ್ಯಾನೇಜ್ ಫೋಟೋಸ್ ಇದೆ ಸಾರಿ ಕೇಳಿಸೋದು ಬಿಡಿಸೋದು ಅವ್ರ ವಿವೇಚನೆಗೆ ಬಿಟ್ಟಿದ್ದು ನಾನ್ ಫೋರ್ಸ್ ಮಾಡಕ್ಕಾಗಲ್ಲ ನನ್ಗೆ ಏನ್ ಡ್ಯೂಟಿ ಇದೆ ನಾನ್ ಮಾಡ್ಬೇಕು रा <laughs>